ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Asha Lishu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಎಲ್ಲರೂ ಮನೆ ಹತ್ರನೇ ಇದ್ದರು. ಹಾಗಾಗಿ ನಾನು ಫಸ್ಟ್ ಪೂಜೆ ಮುಗಿಸ್ಕೊಂಡ್ಬಿಟ್ಟೆ. ಫಸ್ಟ್ ಪೂಜೆ ಮಾಡಿಕೊಂಡ್ರೆ ಒಂಥರ ನೆಮ್ಮದಿ, ಆಮೇಲೆ ಹೋಗಿ ನಿಧಾನಕ್ಕೆ ತಿಂಡಿ ಎಲ್ಲ ಮಾಡ್ಕೋಬೋದು ಅಂತೇಳಿ ನಾನು ಫಸ್ಟ್ ಪೂಜೆ ಮಾಡಿಕೊಂಡೆ. ಇಲ್ಲಿ ಇವತ್ತು ನಾನು ಏನು ತಿಂಡಿ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ನೀವು ನೋಡಿರ್ತೀರ. ಇವತ್ತು ಕ್ಯಾರೆಟ್ ಪನ್ನೀರ್ ಪರೋಟ ಮಾಡ್ತಾಯಿದ್ದೀನಿ, ಹಾಗೆ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಯಾವ ಥರ ಮನೆಯಲ್ಲೇ ಪನ್ನೀರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೀವು ಕೂಡ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯೂಶ್ವಲಿ ನಾನು ಮಾರ್ನಿಂಗ್ ಟೈಮ್ ಯಾವುದಾದ್ರೂ ಒಂದು ಡಿಟಾಕ್ಸ್ ಜ್ಯೂಸ್ ಕುಡಿತೀನಿ. ಇವತ್ತು ನಾನು ಸೋರೆಕಾಯಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಏನೇನು ಬೆನಿಫಿಟ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಜ್ಯೂಸ್ ಮಾಡ್ತಾನೆ ನಾನಿಲ್ಲಿ ಸೋರೆಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಇಬ್ಬರಿಗೆ ಮೂವರಿಗೆ ಮಾಡ್ಬೋದು. ಇದರಲ್ಲಿ ನಾನು ಅರ್ಧ ಸೋರೆಕಾಯಿ ಮಾತ್ರ ತೊಗೋತಾ ಇದ್ದೀನಿ. ಇದು ಒಬ್ರಿಗೆ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಯಾವ ಥರ ಜ್ಯೂಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಸೋರೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಮೆಣಸು, ಹಾಗೆ ಸ್ವಲ್ಪ ಜೀರಾ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡಿಬಿಟ್ಟು ನೀವು ಹಾಗೆ ಕೂಡ ಕುಡಿಬೋದು, ಇಲ್ಲ ಸೋಸಿ ಕೂಡ ಕುಡಿಬೋದು. ನನಗೆ ಹಾಗೆ ಕುಡಿಯೋಕ್ಕಾಗಲ್ಲ ಅನ್ನೋರು. ಹಾಗೆ ಈ ಜ್ಯೂಸಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಅಂದರೆ, ಇದು ಯಾರಾದರೂ ವೆಯ್ಟ್ ಗೇನ್ ಇದ್ದೀರಾ ಅಂದರೆ ನೀವು ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂದರೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಬಾಡಿನೆಲ್ಲ ಡಿಟಾಕ್ಸ್ ಮಾಡಿ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ನಮ್ಮ ಬಾಡಿನಲ್ಲಿ ಏನೆಲ್ಲ ಬೇಡದೇ ಇರೋವಂಥ ಕಲ್ಮಶ ಇರುತ್ತಲ್ಲ ಅದೆಲ್ಲ ಹೋಗಿ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಮೇನ್ಲಿ ಇದು ಬಿ ಪಿನ ಕಂಟ್ರೋಲ್ ಮಾಡುತ್ತೆ, ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಮ್ಮು, ಫೈಬರು ಜಾಸ್ತಿ ಇರೋದ್ರಿಂದ ಇದು ಹಾರ್ಟಿಗೆ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಡೈಲಿ ಒಂದೊಂದು ಡಿಟಾಕ್ಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದನ್ನ ರೂಢಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಉಳಿದಿದ್ದಂಥ ಹಾಲಲ್ಲಿ ಪನ್ನೀರ್ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಪನ್ನೀರ್ ಪರೋಟ ಮಾಡೋಣ ಅಂತ ಹೇಳಿ. ಇದು ಫಸ್ಟು ನಾವು ಕಾಯಕ್ಕೆ ಇಟ್ಕೋಬೇಕು ಹಾಲು. ಇದು ಒಂದು ಅರ್ಧ ಲೀಟ್ರ್ ಇದೆ ಹಾಲು. ಇವತ್ತು ಯಾರೂ ನಾನು ಕೂಡ ಕಾಫಿ ಕುಡ್ದಿರಲಿಲ್ಲ, ಲಿಶನ್ ಕೂಡ ಹಾಲು ಕುಡ್ದಿರಲಿಲ್ಲ. ಹಾಗಾಗಿ ಇದು ಈ ಥರ ಕುದಿ ಬಂದಾದಮೇಲೆ ನಾವು ಒಂದು ಆಫ್ ನಿಂಬೆಹಣ್ಣ ಈ ಥರ ಹಿಂಡ್ಕೋಬೇಕಾಗುತ್ತೆ. ಆಗ ಅದು ಪನ್ನೀರ್ ಬಿಟ್ಕೋತಾ ಹೋಗುತ್ತೆ. ಹಾಲು ಯಾವ ಥರ ಒಡೆಯುತ್ತಲ್ಲ ಆ ಥರ ಒಡ್ಕೊಂಡು ಅದು ಪನ್ನೀರು ಬಿಡ್ತಾ ಬಿಡ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ ಪನ್ನೀರು. ನೋಡ್ಬೋದು.
ಇದು ಒಲೆ ಮೇಲೆ ಒಂದು ಫೈವ್ ಮಿನಿಟ್ಸ್ ಹಾಗೆ ಇರಬೇಕು, ನೀಟಾಗಿ ಎಲ್ಲ ಬಿಟ್ಕೊಳ್ಳುತ್ತೆ. ಫೈವ್ ಮಿನಿಟ್ಸ್ ಆದಮೇಲೆ ನೋಡ್ಬೋದು ಯಾವ ಥರ ಪನ್ನೀರ್ ಬಿಟ್ಕೊಂಡಿದೆ ಅಂತ ಹೇಳಿ. ನೋಡ್ತಾ ಇರ್ಬೋದು, ಈ ಥರ ಆಗಿದೆ, ಸ್ವಲ್ಪ ಗಟ್ಟಿಗಾಗಿದೆ, ಈ ಥರ ಉಂಡೆ ಉಂಡೆ ಟೈಪು. ಈಗ ಇಷ್ಟಾದರೆ ಸಾಕು. ಈಗ ಇದನ್ನ ಸೋಸ್ಕೊಳ್ಳೋಣ. ಈ ಥರ ಸೋಸ್ಕೊಂಡು ಸ್ವಲ್ಪ ನೀರಾಕಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಏನು ನೀರಿರುತ್ತಲ್ಲ ಅದನ್ನೆಲ್ಲ ಈ ಥರ ಪ್ರೆಸ್ ಮಾಡಿಕೊಂಡು ನೀಟಾಗಿ ತಕ್ಕೊಳ್ಳೋಣ. ಹಾಗೆ ಒಂದು ಕಾಟನ್ ಬಟ್ಟೆಗೆ ಇದೇನು ಪನ್ನೀರ್ ಇರುತ್ತಲ್ಲ ಅದನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ಕ್ವಯರ್ ಶೇಪಲ್ಲಿ ಈ ಥರ ಮಾಡ್ಕೊಂಬಿಟ್ಟು ನೀಟಾಗಿ ಮುಚ್ಚಿಡಬೇಕಾಗುತ್ತೆ ಇದನ್ನ ಬೆಂಕಿಯಾಗಿ. ಹಾಗೆ ಮುಚ್ಚಿಟ್ಟಾದಮೇಲೆ ಇದ್ರ ಮೇಲೆ ಯಾವುದಾದ್ರೂ ಒಂದು ಭಾರವಾದ ವಸ್ತು ಇಟ್ಟರೆ ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ಇದೆಲ್ಲ ನೀಟಾಗಿ ಸೆಟ್ಟಾಗಿರುತ್ತೆ ಪನ್ನೀರು. ನಾನಿಲ್ಲಿ ಒಂದು ಚಿಕ್ಕ ಕಲ್ಲಿತ್ತು ಅದನ್ನೇ ಇಟ್ಟಿದ್ದೆ, ಯಾಕೆ ಸ್ವಲ್ಪನೇ ಇತ್ತಲ್ವ ಪನ್ನೀರು, ಹಾಗಾಗಿ ಇದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದ್ರೆ ನೀಟಾಗೆಲ್ಲ ಸೆಟ್ಟಾಗಿರುತ್ತೆ. ಈಗ ನೋಡೋಣ ಪನ್ನೀರ್ ಯಾವ ಥರ ಸೆಟ್ಟಾಗಿದೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಾಗಿತ್ತು. ನೋಡ್ತಾ ಇರ್ಬೋದು ನೀಟಾಗಿ ಸೆಟ್ಟಾಗಿದೆ. ಈಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಈಗ ಚಪಾತಿ, ಕ್ಯಾರೆಟ್ ಚಪಾತಿ ಮಾಡೋಕ್ಕೆ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫಸ್ಟ್ ಕ್ಯಾರೆಟು, ಸ್ವಲ್ಪ ಶುಂಠಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಜೀರಿಗೆ ಹಾಕ್ಕೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಗ್ರೈಂಡ್ ಮಾಡಿದ ಪೇಸ್ಟ್ನ ಚಪಾತಿ ಹಿಟ್ಟೊಳಗಡೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನಿಮಗೆ ಇನ್ನೂ ಕಲರ್ ಬೇಕು ಚಪಾತಿ ಅಂತಂದರೆ ಇನ್ನೂ ಒಂದು ಕ್ಯಾರೆಟ್ ಹಾಕಿದ್ರೆ ಅದು ಇನ್ನೂ ಸ್ವಲ್ಪ ಆರೆಂಜ್ ಕಲರಲ್ಲಿ ಬರುತ್ತೆ ಚಪಾತಿ. ಇದೇನು ಪ್ಯೂರಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಹೆಲ್ದಿ ಕೂಡ ತುಂಬ ಒಳ್ಳೆಯದು, ತುಂಬ ಕಲರ್ಫುಲ್ಲಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಫಸ್ಟ್ ಚಪಾತಿ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಇದಕ್ಕೇನು ಸ್ಟಫಿಂಗ್ ಬರುತ್ತಲ್ಲ ಪನ್ನೀರ್ದು ಅದನ್ನು ಮಾಡ್ಕೊಳ್ಳೋಣ ನಾವು. ಈಗ ನೀಟಾಗಿ ಚಪಾತಿ ಕಲಸಿಟ್ಕೊಂಡಿದ್ದೀನಿ, ಇದನ್ನು ಎತ್ತಿಟ್ಕೊಳ್ಳೋಣ, ಸ್ವಲ್ಪ ಹೊತ್ತು ನೆನ್ಕೊಳ್ಳಿ. ಈಗ ಏನು ಪನ್ನೀರ್ ಮಾಡಿದ್ವಲ್ಲ ನಾವು ಅದನ್ನು ರೆಡಿ ಮಾಡ್ಕೊಳ್ಳೋಣ ಪರೋಟ ಮಾಡೋಕ್ಕೆ, ಕ್ಯಾರೆಟ್ ಪನ್ನೀರ್ ಪರೋಟ ಮಾಡೋಕ್ಕೆ. ನಾನಿಲ್ಲಿ ಪನ್ನೀರನ್ನ ನೀಟಾಗಿ ಈ ಥರ ಏನು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ, ಉದ್ರುದ್ರಾಗಿ. ಇದು ಸ್ಟಫಿಂಗೋಸ್ಕರ ಚಪಾತಿ ಒಳಗಡೆ. ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಇದು ಜೀರಾ ಪೌಡರ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿ ಕೂಡ. ನಿಮ್ಮ ಮನೇಲಿ ಸ್ವಲ್ಪ ಹಾಲೆಲ್ಲ ಮಿಕ್ಕಿದರೆ ಈ ಥರ ಮಾಡಿಬಿಟ್ಟು ಕೊಡ್ಬೋದು ಮಕ್ಕಳಿಗೆ. ಈ ಥರ ಚಪಾತಿ ಮಾಡಿಬಿಟ್ಟು ಅದಕ್ಕೆಲ್ಲ ಚಟ್ನಿ ಏನು ಬೇಕಾಗಲ್ಲ, ಅವರು ಹಾಗೇ ತಿಂತಾರೆ. ಈಗ ಪರೋಟ ಮಾಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ನಾವು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಈ ಥರ ಚಪಾತಿ ಸ್ವಲ್ಪ ಹೊಸದ್ಬಿಟ್ಟು ಅದಕ್ಕೆ ನಾವೇನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ ಪನ್ನೀರ್. ಏನು ಪನ್ನೀರ್ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟು ಸಾಕು. ಇದನ್ನು ನೀಟಾಗಿ ಕ್ಲೋಸ್ ಮಾಡಿ ನಿಧಾನಕ್ಕೆ ತೆಳ್ಳಗೆ ಒಸಿಬೇಕಾಗುತ್ತೆ. ಇದು ಯಾ ಏನು ಕಿತ್ಕೊಂಡು ಹೋಗಲ್ಲ, ನೀಟಾಗೇ ಬರುತ್ತೆ. ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ನೀಟಾಗಿ ನಿಧಾನಕ್ಕೆ ಹೊಸ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಬಂದಿದೆ ಪರೋಟ ಅಂತ ಹೇಳಿ. ಇದನ್ನು ಈಗ ಬೇಯಿಸ್ಕೊಳ್ಳೋಣ, ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಳೋಣ. ಹಾಗೆ ಪನ್ ಪನ್ನೀರು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಯಾರು ಹಾಲು ಕುಡಿಯಲ್ಲ, ಹಾಲು ಕುಡಿಯೋಕ್ಕಾಗಲ್ಲ ನನಗೆ, ಅದ್ರ ಸ್ಮೆಲ್ ಆಗಲ್ಲ ಅನ್ನೋರು ಈ ಥರ ಪನ್ನೀರ್ ಮಾಡಿಕೊಂಡು ತಿನ್ಬೋದು ನೀವು. ಈ ಥರ ಚಪಾತಿ ಇರ್ಬೋದು, ಇಲ್ಲ ಪನ್ನೀರ್ ಗ್ರೇವಿ ಇರ್ಬೋದು, ಆ ಥರ ತಿನ್ಬೋದು. ತುಂಬಾ ಒಳ್ಳೆಯದು, ಮನೇಲೇ ಮಾಡ್ಕೋಬೋದು ನೀವು. ಇವಾಗ ಹಳ್ಳಿಗಳ ಸೈಡೆಲ್ಲ ಸಿಗಲ್ಲ ಪನ್ನೀರು, ನೀವೆಲ್ಲ ಮನೇಲೇ ಮಾಡ್ಕೊಬಿಟ್ಟು ಪನ್ನೀರ್ ಗ್ರೇವಿ ಇರ್ಬೋದು, ಈ ಥರ ಚಪಾತಿ ಇರ್ಬೋದು, ಎಲ್ಲ ಮಾಡಿಕೊಂಡು ತಿನ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಆಗಿದೆ, ಎರಡೂ ಕಡೆ ಕೂಡ ನೀಟಾಗಿ ಬೆಂದಿದೆ. ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿದೆ, ಹಾಗೆ ಟೇಸ್ಟಿಯಾಗಿ ಕೂಡ ಇತ್ತು, ತುಂಬ ಹೆಲ್ದಿ ಕೂಡ. ಈ ಥರ ಫುಡ್ನ ನೀವು ಮನೇಲೇ ಮಾಡಿಕೊಂಡು ತಿನ್ಬೋದು. ಈಗ ಪರೋಟ ಎಲ್ಲ ಮಾಡಿದ್ದಾಯಿತು. ಆ್ಯಕ್ಚುಲಿ ನಾನು ಎರಡು ಡಿಶಸ್ ಒನ್ ಒಂದೇ ಟೈಮ್ ಅಟ್ ಎ ಟೈಮ್ ಮಾಡ್ತಾಯಿದ್ದೆ. ಈ ಕಡೆ ನಾನು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ನಾನು ಚಪಾತಿ ಮಾಡ್ಕೊತಾ ಇದ್ದೆ. ಹಾಗೆ ಇಲ್ಲಿ ಕುಂಬಳಕಾಯಿ ಪಲ್ಯ ಮಾಡೋಕ್ಕೆ ನಾನು ಫಸ್ಟ್ ಸಾಸಿವೆ, ಜೀರಿಗೆ ಹಾಗೆ ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಇದು ಫ್ರೈ ಆಗಿದೆ. ಇದು ಫ್ರೈ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಬೇಗ ಫ್ರೈ ಆಗಬೇಕು, ಬೇಗ ಬೇಯಬೇಕು ಅಂದರೆ ಉಪ್ಪು ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಂಡು ಈಗ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು.
ಆಲ್ಮೋಸ್ಟ್ ಫ್ರೈ ಆಗಿದೆ, ಈಗ ನೋಡ್ತಾ ಇರ್ಬೋದು ನೀಟಾಗಿ ಫ್ರೈ ಆಗಿದೆ. ಈಗ ನಾನು ಕುಂಬಳಕಾಯ ಈ ಥರ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೆ, ಇದನ್ನು ಹಾಕ್ಕೊಳ್ಳೋಣ. ಇದನ್ನ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಬೇಕು. ಇದಕ್ಕೆ ಯಾವುದೇ ಥರ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಇದರಲ್ಲೇ ಹಾಗೆ ಬೇಯುತ್ತೆ ಅದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು, ಲಿಡ್ ಕ್ಲೋಸ್ ಮಾಡೋಣ. ಆಗ ಅದು ಹಬೆಗೆ ನೀರು ಬಿಟ್ಕೊಂಡು ನೀಟಾಗಿ ಬೇಯುತ್ತೆ. ಹಾಗೆ ಮಧ್ಯೆ ಮಧ್ಯೆ ನೀವು ಲಿಡ್ನ ಓಪನ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಿರುತ್ತೆ, ಇಲ್ಲ ಅಂದರೆ ಅದು ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಈಗ ನೋಡ್ತಾ ಇರ್ಬೋದು ಇದು ಆಲ್ಮೋಸ್ಟ್ ಬೆಂದಿದೆ. ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು, ಇದು ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಇದು ನೀಟಾಗಿ ಬೆಂದಾದಮೇಲೆ ಸ್ವಲ್ಪ ಕಾಯಿ ಹಾಕ್ಕೋಬೇಕಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕಪ್ ಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಹಾಗೆ ಕುಂಬಳಕಾಯಲ್ಲಿ ಪಾಯಸ ಕೂಡ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಈಸಿ ಕೂಡ. ನನಗಂತೂ ತುಂಬಾ ಇಷ್ಟ ಕುಂಬಳಕಾಯಿ ಪಾಯಸ ಅಂದರೆ. ನೋಡ್ತಾ ಇರ್ಬೋದು ಕುಂಬಳಕಾಯಿ ಪಲ್ಯ ರೆಡಿ ಆಯಿತು. ಇದು ನನ್ನ ಇವತ್ತಿನ ಹೆಲ್ದಿ ಬ್ರೇಕ್ಫಾಸ್ಟ್ ಆಗಿತ್ತು. ಕ್ಯಾರೆಟ್ ಪನ್ನೀರ್ ಪರೋಟ ಹಾಗೆ ಕುಂಬಳಕಾಯಿ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಈ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕೆಲವೊಬ್ಬರು ನೋಡ್ತಾ ಇದ್ದೀರಾ, ಲೈಕ್ಸ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ. ನೀವೆಷ್ಟು ಲೈಕ್ ಮಾಡ್ತೀರೋ ಅಷ್ಟು ನನ್ನ ವೀಡಿಯೋಸು ಬೇರೆಯವರಿಗೆ ಕೂಡ ರೀಚ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. Thank you.